ನಾವು ಅಧಿಕಾರಿಗಳು ದಬಾಯಿಸ್ತಾ ಇಲ್ಲ. ನಾವೇನು ನಾವೇನು ಅಧಿಕಾರ ದಬಾಯಿಸ್ತಾ ಇಲ್ಲ.
ಈ ತರ ಮಾತಾಡೋದಾದ್ರೆ ನಾನು ಭಾಗವಹಿಸಲ್ಲ, ನಾನು ಭಾಗವಹಿಸಲ್ಲ.
ಅಧಿಕಾರಿಗಳು ನಾವು ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
ಸರ್ ಎಂ ಪಿ ಅವರೇ, ಸರ್
ನಿಯಮಗಳನ್ನ ಚರ್ಚೆ ಮಾಡಿದ್ರೆ
ನಮಗೆ ನಮಗೆ ಅನ್ಯಾಯ
ಸರ್ ಎಂ ಪಿ ಅವರೇ,
ನಾನು ಕೂತ್ಕೊಳ್ತೀನಿ.
ಆಗಿದೆ.
ಅಲ್ಲ ಅಲ್ಲ
ನಾನು ನಾವು ನೋಡಿ ಹೆಚ್ಚಾಗಿ
ನಿಯಮಗಳನ್ನ ಚರ್ಚೆ ಮಾಡಿದ್ರೆ ನೀವು ನಿಲ್ಲಿಸ್ಕೊಳ್ಳ ಮಾತಾಡಿದ್ರೆ ನನಗೆ ಕೂತ್ಕೊಂಡಿರಕ್ಕಾಗಲ್ಲ. ನಾನು
ಸರ್, ಒಂದ್ ನಿಮಿಷ
ಹೆಚ್ಚಾಗಿ ಅಲ್ಲ ಹೆಚ್ಚಾಗಿ ನೋಡಿ ಎಲ್ಲಿ ಕೇಳು ಮಂಜಣ್ಣ, ಮಂಜಣ್ಣ ಒಂದು ನಿಮಿಷ.
ಕರೆಕ್ಟ್ ಅಲ್ಲ ಇದೆಲ್ಲ. ನನಗೆ ಗೊತ್ತಿಲ್ಲ ಸರ್, ನಾನು ಓದ್ಕೊಂಡಿದ್ದೀನಿ, ನಾನು ಎರಡು ಸಾರಿ ಎಮ್ ಎಲ್ ಆಗಿದ್ದೀನಿ.
ಸರ್, ಅಣ್ಣ ಅಣ್ಣ
ಈಗ
ಸುಮ್ಮನೆ ಪೊಲೀಸ್ನವ್ರಿಗೆ
ಹೆಚ್ಚು ಕೇಳಿ
ಅಣ್ಣ ನಾರಾಯಣ
ಮಾತಾಡಿದ್ರೆ ಕೇಳ್ಕೊಂಡು ಕೂತ್ಕೊಂಡಿರಕ್ಕಾಗಲ್ಲ ನನಗೆ.
ಅಲ್ಲ, ಒಂದೇ ಒಂದು ನಿಮಿಷ ನೋಡಿ, ನಾವ್ಯಾರು ದಬಾಯಿಸ್ತಾ ಇಲ್ಲ.
ಅಣ್ಣ ನಾರಾಯಣ ಸೋಮಣ್ಣ, ಒಂದ್ ನಿಮಿಷ.
ಲೋಪ ಹಾಕೋದು ಬೇಡ ನೀವು.
ದಲಿತ ಅನ್ಯಾಯ ಬರೋ ದಲಿತರಿಗೆ ಹೇಳ್ತಾ ಇದೀವಿ ನಾವು. ಅದು ರೋಗ ದಬಾಯಿಸ್ತಾ
ನಾನು ಕೆಲವು ರೈತರ
ಅಣ್ಣ
ಇಲ್ಲ ಅದು.
ಪರವಾಗಿದ್ದೇನೆ,
ಅಣ್ಣ ಅಣ್ಣ ಒಂದ್
ರೈಟ್ಸ್.
ನಾನು ಬಡವರ ಪರವಾಗಿದ್ದೇನೆ.
ನಿಮಿಷ.
ನಾನು ರೈತರ ಪರವಾಗಿ, ಬಡವರ ಪರವಾಗಿ ಕೇಳ್ತಾ ಇದ್ದೀನಿ ನಾನು.
ಅರಣ್ಯ ಇಲಾಖೆ ಯುತವಾಗಿದ್ದೇನೆ, ಅರಣ್ಯ ಇಲಾಖೆ ಯುತವಾಗಿದ್ದೇನೆ.
ನಾ ಯಾರು ದಬಾಯಿಸ್ತಾ ಇಲ್ಲ ಇಲ್ಲಿ.
ಅಣ್ಣ ಒಂದ್ ನಿಮಿಷ, ನೀವು ಸುಮ್ಮನೆ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ.
ಆದರೆ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ಏನ್ ಮಾಡಬೇಕು ದಯವಿಟ್ಟು ಕೇಂದ್ರ ನೀವು ಬಿಡಿ ಸರ್, ನಾನು ಮಾತಾಡ್ತಾ ಇದ್ದೀನಿ ಇರಿ ಸರ್.
ಅಣ್ಣ ಒಂದ್ ನಿಮಿಷ.
ನೀವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ ಇವತ್ತು ಅರಣ್ಯ ಇಲಾಖೆಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದು ಸರಿ ಮಾಡಕ್ಕೆ ಏನ್ ಮಾಡ್ಬೇಕು ಚರ್ಚೆ ಮಾಡಿ.
ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ ಇವಾಗ.
ಡಿ ಎಫ್ ಅವರೇ, ಮೇಡಮ್, ನೀವು ಅವಾಗಲೇ ಒಂದು ಮಾತು ಬೈಸ್ಕೊಳಕ್ ಬಂದಿಲ್ಲ ಅಂತ ಒಂದು ಮಾತು, ಒಬ್ಬ ಅಧಿಕಾರಿಯಾಗಿ ಮಾತು ವಾಪಸ್ ತಗೊಳ್ಳಿ ಇದನ್ನ. This not good way.
Sir, ತಾವೆಲ್ಲ
No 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 this not good way. ಇದು ಮಾಫಿಯಾ ನಡೀತಾ ಇದೆ, ಇವೆಲ್ಲ ವಾಪಸ್ ತಗೋಬೇಕು.
ನಾನು ಇವೆಲ್ಲ ಇರೋದು ಆ ಮಾತುಗಳ ಕರೆಕ್ಟ್
This not good way. ಇದು
ಸರ್, ಇದು
ಅಲ್ಲ.
ಒಳ್ಳೇದಲ್ಲ.
ನಿಜ ಸರ್.
ಅಲ್ಲ, ಇವ್ರು ಈಗ ಬಂದಂತ ಇವ್ರು ಗೊತ್ತಿಲ್ಲದೆ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್, ಅಲ್ಲ ಅಲ್ಲ ಅನಿಲ್ ಸರ್, ಅಲ್ಲ ಅಲ್ಲ, ಒಂದು ನಿಮಿಷ ಕೇಳಿ ಸರ್.
ದಯವಿಟ್ಟು ವಾಪಸ್ ತಗೋಬೇಕು ಮಂಜು ಅವರೇ. ಗೊತ್ತಿಲ್ಲದೆ ಮಾತಾಡಿದ್ರೆ ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತು ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು.
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ.
ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು.
ನಿಮ್ಮ ವಿಷಯ ಹೇಳ್ಕೊಳ್ಳಿ. ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು ನೋಡ್ರಿ.
ಗೊ- ಗೊತ್ತಿಲ್ಲ ಅಲ್ಲ ಅಲ್ಲ ನಿಮಗೆ
ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ನಾನು ಒಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದು ಅಂದ್ರೆ ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ ಗೊತ್ತಿದೆ ಸರ್.
ಹೌದು, ನನ್ಗೆ ಗೊತ್ತಿಲ್ಲ ಅಂತ ಗೊತ್ತಿದೆಯಪ್ಪ, ನಿನ್ಗೆ ಗೊತ್ತಿರೋದು ಗೊತ್ತಿದೆ.
ಇಲ್ಲಿ ಒಂದು ನಿಮಿಷ ಹೇಳ್ತೀರಾ?
ಗೊತ್ತಿಲ್ಲ ಅಂತ ನಾನು ಹೇಳಿದ್ದೆ ನಿನ್ಗೆ, ನಿನ್ಗೆ ಗೊತ್ತಿಲ್ಲ ಅಂತ ನಾನು ಹೇಳಿದ್ನ?
ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಸಲ್ಲ ಮಾತಾಡ್ಬೋದು.
ತಾವೇನ್ ಪದ ಪಡೆದಿದ್ರಿ
ಸಣ್ಣ ಮಾಡಿ ಮಾತಾಡಬೇಡಿ ನೀವು, ಸಣ್ಣ
ಅಲ್ಲ ಅಲ್ಲ ಸರ್, ಒಂದು ನಿಮಿಷ ಹೇಳಿ.
ಮೇಡಮ್ ಅವರೇ,
ಮಾಡಕ್ ಹೋಗ್ಬೇಡಿ ನನ್ನ.
ಅಲ್ಲ, ನೀವು
ನನ್ಗೆ ಗೊತ್ತಿಲ್ಲ ಅಂತ ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು.
ಮೇಡಮ್ ಅವರೇ,
ಸರ್,
ಮೇಡಮ್ ಅವರೇ,
ವಾಪಸ್ ತಗೋಬೇಕು ನೀವು ಅದನ್ನ.
ನೀವು ಇಂಟರ್ಫಿಯರ್ ಆಗೋದು ನಿಲ್ಸಿ ಫಸ್ಟು. ನೀವು ಇಂಟರ್ಫಿಯರ್ ಆಗೋದು ನಿಲ್ಸು ಮಾತಾಡ್ಬೇಕಾದ್ರೆ.
ನಾನು ಇನ್ನು ನೀವು ಮಾತಾಡೋ
ಮೇಡಮ್ ಮೇಡಮ್ ಅವರೇ,
ನೀವು ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ.
ಇಂಟರ್ಫಿಯರ್ ಆಗಲ್ಲ. ನಾನು ಎಂ ಪಿ ಅವರನ್ನ ಎಂ ಪಿ ಅವ್ರನ್ನ ಮಾತಾಡಿದ್ರು, ನಿನ್ ಮಾತಾಡಿಲ್ಲ ನಾನು.
ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ. ನಾ- ನಿಮ್ಮ ನಿಮ್ಮ ನಾನು ಮಾತಾಡಿಲ್ಲ, ನಾನು ಇಂಟರ್ಫಿಯರ್ ಆಗಿಲ್ಲ.
ನನ್ಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ವಾಪಸ್ ತಗೋ
ಒಂದು ನಿಮಿಷ, ನಾನು ಮಾತಾಡ್ಬೇಕಾದ್ರೆ ನೀವು ಮಾತಾಡೋಂಗಿಲ್ಲ.
ಸರ್. ನೀವು ಗೊತ್ತಿಲ್ಲ ಅಂದ್ರೆ ಮಾತಾಡ್ತೇನೆ ನಾನು.
ಮೇಡಮ್ ಅವರೇ,
ಸರ್, ಮಾತಾಡ್ಬೇಕು ಮತ್ತೆ. ನಾನು ಮಾತಾಡ ನೀವು ಮಾತಾಡೋಂಗಿಲ್ಲ, ನೀವು ಮಾತಾಡೋಂಗಿಲ್ಲ, ನೀವು ಮಾತಾಡೋಂಗಿಲ್ಲ.
ನೀವು ಮಾತಾಡಿ, ಎಷ್ಟು ಬೇಕಾ ಮಾತಾಡಿ. ನೀವು ಗೊತ್ತಿಲ್ಲ ಅಂದ್ರೆ ಮತ್ತೆ ವಾಪಸ್ ತಗೋ.
ಮೇಡಮ್ ಅವರೇ, ಮೇಡಮ್ ಅವರೇ, ತಾವು ಅಣ್ಣ, ಒಂದ್ ನಿಮಿಷ ಮಂಜಣ್ಣ, ಮಂಜಣ್ಣ ಒಂದ್ ನಿಮಿಷ.
ಬರ್ಲಿ ಬಿಡಿ. ಏನಿದೆ ಸಭೆನ ಇದು?
ಮೇಡಮ್ ಅವರೇ, ರೈತರು ಅವ್ರಿಗೆ ಅನ್ಯಾಯ ಆಗಿದೆ, ಹೌದು ಕೇಳ್ತಾ ಇದ್ದೀವಿ. ನೀವು ಕಾನೂನನ್ನ ಹಾಕ್ತನ್ನ ಡಿಪೆಂಡ್ ಮಾಡ್ಕೋಬೇಡಿ. ಗೌರವ ಜಿಲ್ಲಾಧಿಕಾರಿ ಏನೇನಿದ್ದಾರೆ ಆ ಜಿಲ್ಲಾಧಿಕಾರಿಗಳ ಮಾತು ಗೌರವ ಕೊಟ್ಟು.